ಕಾಶ್ಮೀರಿನ ಪೆಲಗಾವ್ ನಲ್ಲಿ ನಡೆದಿರುವ ದುರಂತದ ಹಿನ್ನೆಲೆಯಲ್ಲಿ ಹೆಗಡೆ ನಗರ ಸರ್ಕಲ್ನಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಿವಾಸಿಗಳು ಹುತಾತ್ಮರಾಗಿರುವವರಿಗೆ ಪಂಜಿನ ಮೆರವಣಿಗೆ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು.
ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ.
ಇದು ಇಡೀ ಪ್ರಪಂಚನೇ ವಿರೋಧ ಮಾಡೋಂಥ ಒಂದು ಘಟನೆ ಒಂದು 5-6 ದಿವಸದ ಹಿಂದೆ ನಮ್ಮ ದೇಶದಲ್ಲೇ ನಡೆದಿರುವಂಥದ್ದು ಒಂದು ವಿಪರ್ಯಾಸ. ಆ್ಯಕ್ಚುಲಿ ಅದನ್ನ ನಾವು ಒಪ್ಕೊಬೇಕೋ ಬೇಡವೋ, ಅಥವಾ ಅದ್ರ ಬಗ್ಗೆ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಥವಾ ಅದ್ರ ಬಗ್ಗೆ ನಿಲ್ಬೇಕು ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ. ಹಂಗಾಗಿ ಅದರಲ್ಲೂ ಕೂಡ ಈ ತರ ನೀಚ ಕೃತ್ಯಗಳಿದೆಯಲ್ಲಪ್ಪ, ಅದು ಅವರು ಟೆರರಿಸ್ಟ್ಗಳು, ಭಯೋತ್ಪಾದಕರು ಏನ್ ಮಾಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು. ಪಾಪ ಅವ್ರನ್ನೆಲ್ಲ ಒಂದೊಂದು ನಾನು ಟಿವಿಯಲ್ಲಿ ನಿಮ್ಮಂತ ಮಾಧ್ಯಮಗಳ ಮುಖಾಂತರ ನೋಡ್ಬಿಟ್ಟು ನನಗೆ ಯೋಚನೆ ಆಯ್ತು. ಅಷ್ಟೊಂದು ಇನ್ನೋಸೆನ್ಸ್ಗೆ ಅವರು ಒಂದು ಈ ತರ ಸಾಯಿಸಿದ್ದಾರೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ದೇಶ, ಎಲ್ಲಿ ಹೋಗ್ತಾ ಇದೆ ನಮ್ಮ ಪ್ರಪಂಚ ಅನ್ನೋದೇ ಒಂದು ನಮ್ಗೆ ದೊಡ್ಡ ಪ್ರಶ್ನೆ ಆಗಿದೆ. ನಮ್ಗೆ ಬಿಡಿ, ನಮ್ದೆಲ್ಲ ಆಗೋಯ್ತು. ನೆಕ್ಸ್ಟ್ ಜನರೇಷನ್ಗೆ ಇದೆಲ್ಲ ಯಾವ ರೀತಿ ಅದಕ್ಕೆ ಉತ್ತರ ಕೊಡ್ತಾರೆ ಅನ್ನೋದೇ ಒಂದು ಉತ್ತರ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಂಗೆ ಅವರು ಅದನ್ನೆಲ್ಲ ನಿಭಾಯಿಸ್ಕೋತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದು ನಿಜವಾಗ್ಲೂ ಹೇಳ್ತಿದ್ದೀನಿ, ಇದು ಬಹಳ ಅತ್ಯಂತ ನಾವು ನೀವು ಊಹೆಗೂ ನಿಲುಕದ ರೀತಿಯಾಗಿ ನಡೆದಿರೋಂಥ ಕೃತ್ಯ. ಇದನ್ನ ನಿಜವಾಗ್ಲೂ ಹೇಳ್ತಿದ್ದೀನಿ, ಅವ್ರು ಯಾರು ಮಾಡಿದ್ರು ಸರಿ ಅವ್ರಿಗೆಲ್ಲ ಪನಿಷ್ ಆಗ್ಬೇಕು. ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಒಂದು ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ಎಲ್ಲಾ ಸರ್ಕಾರಗಳು ಸೇರಿ ಅವರಿಗೆ ಒಂದು ಪನಿಷ್ಮೆಂಟ್ ಕೊಡಬೇಕು ಅನ್ನೋದು ನಮ್ಮ ಮನವಿ, ಡಿಮ್ಯಾಂಡ್ ಅಂತಲ್ಲ, ಮನವಿ ಕೂಡ. ಅದನ್ನ ನಿಜವಾಗ್ಲೂ ಹೇಳ್ತೀನಿ, it is really it's horrible.
ಮೊನ್ನೆ ನಡೆದಂತ ಜಮ್ಮು ಕಾಶ್ಮೀರಲ್ಲಿ ನಡೆದಂತದ್ದು ತುಂಬಾ ದುಃಖ ತರುವಂತ ವಿಚಾರ. ಯಾಕಂದ್ರೆ ತುಂಬಾ ಹಿಂದಿನ ನಡ್ದಂಗೆ ನಾವೆಲ್ಲ ಇನ್ನ ಹುಟ್ಟಿಲ್ವೋ ಇಲ್ವೋ, ಅವಾಗ ಪಾಕಿಸ್ತಾನದವರು ನಮ್ಮ ಇಂಡಿಯಾದ ಮೇಲೆ ದಾಳಿ ಮಾಡಿದಾಗ ಇದೇ ನಮ್ಮ ವಿಜೇಂದ್ರ ಸರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಮೋದಿಯವರು ಬಳೆ ತೊಟ್ಕೊಂಡಿಲ್ಲ ಅಂತ. ಬಳೆ ತೊಟ್ಕೊಂಡಂತ ಹೆಂಗ್ಸು ಇಂದಿರಾ ಗಾಂಧಿ ಅವರು ನಮ್ ಇಂಡಿಯಾ ಮೇಲೆ ದಾಳಿ ಮಾಡಿದಾಗ ನುಗ್ಗಿ ಓಡೋದು. ಆವಾಗ ಇಂಥ ಟೆಕ್ನಾಲಜಿ ಇರ್ಲಿಲ್ಲ, ಇಷ್ಟೊಂದು ಆರ್ಮಿ ಸಂಘಟನೆಗಳು ಇನ್ನೊಂದು ಮತ್ತೊಂದು ಇರ್ಲಿಲ್ಲ, ಇಷ್ಟೊಂದು ಟೆಕ್ನಾಲಜಿ ಇರ್ಲಿಲ್ಲ. ಅವಾಗೇನೆ ನುಗ್ಗಿ ಹೊಡೆದಂತವ್ರು ಈಗ ಇಷ್ಟೊಂದು ಟೆಕ್ನಾಲಜಿ ಇನ್ನೊಂದು ಮತ್ತೊಂದು ಎಲ್ಲ ಇದ್ದಾಗ ನಮ್ಮ ಮೋದಿಯವ್ರು ಏನ್ ಮಾಡ್ತಾ ಇದ್ದಾರೆ? ನಾವು ಮೋದಿಯವ್ರನ್ನ ಯಾವತ್ತೂ ವಿರೋಧ ಮಾಡಲ್ಲ ಈ ವಿಚಾರದಲ್ಲಿ, ಯಾಕಂದ್ರೆ ಮೋದಿಯವ್ರಿಗೂ ಗೊತ್ತಿಲ್ಲ. ಆದ್ರೆ ಇನ್ನೂನು ಯಾಕೆ ಎಲ್ಲ ಆದ್ಮೇಲೂನು ಅವ್ರಿಗೊಂದು ಸಮಾಧಾನ ಅಂತ ಬಂದು ಹೇಳ್ದಿರ? ಒಬ್ರು ಪ್ರಧಾನಿ ಅಂತಂದ್ರೆ ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಇದ್ದಂಗೆ, ಅಂತವ್ರು ಬಂದು ಆ ಸತ್ತಂತವ್ರಿಗೆ ಸಾಂತ್ವನ ಕೊಡೋದು ಬಿಟ್ಟು ಎಲ್ಲೋ ಹೋಗಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ಕೊಂಡ್ ಕೂರ್ತಾರೆ ಅಂದ್ರೆ ಎಲ್ಲೋಗ್ತಿದೆ ನಮ್ ದೇಶ? ಮತ್ತೆ ಇವತ್ತಿನ ಯುವಕರಿಗೆ ಬಿಜೆಪಿ ಅವ್ರು ಒಂದೇ ಧರ್ಮ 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 ಬಿಟ್ಟು ಬೇರೆ ಏನಾದ್ರು ಮಾಡ್ತಿದಾರ? ಬೇಡ. ಈ ವಿಚಾರದಲ್ಲಿ ಧರ್ಮವನ್ನ ತರೋದೇ ಬೇಡ. ಹಿಂದೂ ಮುಸ್ಲಿಂ ಎಲ್ಲಾರುನು ಸರ್ವ ಧರ್ಮಗಳನ್ನ ಒಪ್ತಂತ ದೇಶ ನಮ್ದು. ಆದ್ರೆ ಇವತ್ತು ನಮ್ಮ ದೇಶದೊಳಗಡೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕು, ಬಂದು ನುಗ್ಗಿ ಹೊಡೆದು ಎಲ್ಲ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತೆ ನಮ್ಮ ಸಂತೋಷ್ ಲಾಡ್ ಸರ್ಗೆ ಈ ನಮ್ಮ ಏನು ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಿಂದ ನಾವು ಕೈ ಜೋಡಿಸಿ ಕೈ ಮುಗಿತೀವಿ. ಯಾಕೆ ಅಂತ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಿಂದ ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನ್ ತೊಂದರೆ ಆಗಿತ್ತು ಅವ್ರನ್ನೆಲ್ಲ ಅಲ್ಲೇ ನಿಟ್ಟು ಕರ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಮತ್ತೆ ನಮ್ಮ ಸಂತೋಷ್ ಲಾಡ್ ಸರ್ ಅವತ್ತಿಲ್ಲ ಅಂದಿದ್ರೆ ಅಲ್ಲಿನ ಜನ ನಮ್ ಕರ್ನಾಟಕಕ್ಕೆ ಮತ್ತೆ ಮರುಕಳಿಸೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಯಾಕೆ ಅಂದ್ರೆ ಫ್ಲೈಟ್ ಚಾರ್ಜ್ ಜಾಸ್ತಿ ಮಾಡೋದು ಮತ್ತೆ ಪ್ರತಿ ಒಂದನ್ನು ತೊಂದರೆ ಮಾಡಿದ್ರು. ರೂಮ್ ಬಿಟ್ಟು ಆಚೆ ಬರುವಂತ ವ್ಯವಸ್ಥೆಗಳೇ ಇಲ್ದಂಗಾದಾಗ ನಮ್ಮ ರಾಜ್ಯ ಸರ್ಕಾರಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ರಿಗೂ thank you ಹೇಳ್ತೀವಿ. ಅದ್ರ ಜೊತೆಗೆ ಮೋದಿ ಅವ್ರಿಗೆ ಒಂದು ಸವಾಲು, ನೀವು ನಮ್ ದೇಶನ ಮುಂದುವರೆದು ತರಬೇಕು ತರಬೇಕು ಅಂತ ಹೇಳ್ತಾ ಇದೀರಲ್ಲ, ನೀವೇನ್ ಟೆಕ್ನಾಲಜಿ ತಂದಿಲ್ಲ ಅಂದ್ರೂ ಪರವಾಗಿಲ್ಲ ನಮ್ಗೆ, ನೀವು ನಮ್ ಧರ್ಮನ ಉಳಿಸೋದ್ ಬೇಡ, ಅದಿದೆ ನಾವು ಉಳಿಸ್ಕೊಂತೀವಿ. ಆದ್ರೆ ನಮ್ಮ ದೇಶದ ಮೇಲೆ ಯಾವುದೇ ಕೆಟ್ಟ ಕಣ್ಣುಗಳು ಬೀಳ್ತಿದ್ದಂಗೆ ನಮ್ ದೇಶವನ್ನ ಕಾಪಾಡಿ ಅಂತ ಕೈ ಜೋಡಿಸಿ ಕೈ ಮುಗಿತಾ ಇದೀವಿ. ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳದ್ದು ಇವತ್ತು ಮಾಂಗಲ್ಯ ಇಲ್ದಿದ್ದಂಗ ಆಗೋಗಿದೆ. ಅದು ಮತ್ತೊಮ್ಮೆ ಮರುಕಳಿಸ್ಬಾರ್ದು ಅಂತಂದ್ರೆ ಭಯ ಹುಟ್ಟಬೇಕು. ಯಾರಿಗಾಗ್ಲಿ ನಮ್ಮ ದೇಶ ನೋಡಿದ್ರೆ ಭಯ ಹುಟ್ಟಬೇಕು ಅಂತ ಭಯ ಹುಟ್ಟಿಸುವಂತ ತಾಕತ್ ಏನಾದ್ರು ಇದ್ರೆ, ಈಗ ಹೇಳ್ತಿರಲ್ಲ ದಮ್ಮು ತಾಕತ್ತು ಏನಾದ್ರು ಇದೆ ಅಂತ, ಇದ್ರಲ್ಲಿ ತೋರ್ಸಿ ನಿಮ್ ದಮ್ಮು ತಾಕತ್ತು. ಬಿಜೆಪಿ ಅವ್ರಿಗೆ ಸವಾಲ್ ಆಗ್ತಾ ಇದೀವಿ ನಾವು. ಇಲ್ಲಿ ಪಕ್ಷ ಅಂತ ನಾವು ತರ್ತಾ ಇಲ್ಲ, ನಾನೊಬ್ಳು ಪ್ರಜಾಪ್ರಭುತ್ವದ ಒಂದು ಹೆಣ್ಮಗ್ಳಾಗಿ ನಾನು ಸವಾಲ್ ಆಗ್ತಾ ಇದ್ದೀನಿ. ನಿಮ್ಗೆ.